ಮಾರ್ಕೆಟ್ ಒಳಗಡೆ ಹೋಗಿ ಮಾರ್ಕೆಟ್ ಅಲ್ಲಿ ಏನ್ ಲೈನ್ ಅಲ್ಲಿ ಹಾಕಿದೀವಲ್ಲ ಅದನ್ನ ದಾಟ್ ಹೊರಗಡೆ ಬರ್ತಾ ಇದ್ದಾರೆ ಅಂದ್ರೆ ಅದನ್ನು ಸರಿ ಮಾಡಿಸೋಂತ ವ್ಯವಸ್ಥೆ ಮಾಡ್ತೀವಿ. ಇವಾಗ ಏನ್ ಬಸ್ಗಳು ಅಡ್ಡ ಆಗ್ತಾ ಇದಾರೆ ಅದಕ್ಕೋಸ್ಕರ ಬ್ಯಾರಿಕೇಡ್ ಹಾಕ್ಬಿಡಿ ಇಲ್ಲಿ ಬಸ್ಗಳು ನಿಲ್ಸ್ಬಾರ್ದು ಅಂತ ವ್ಯವಸ್ಥೆ ಮಾಡಿದೀವಿ.
ನಗರದಲ್ಲಿ ಯಾವುದು ಇಸ್ಲಾಂಪುರ ರೋಡ್ ಇರ್ಬೋದು, ಡಿ ಕ್ರಾಸ್ ರೋಡ್ ಇರ್ಬೋದು, ಬಹುತೇಕ ಮುಖ್ಯ ರಸ್ತೆಗಳು ಯಾವ್ಯಾವ ಫುಟ್ಪಾತ್ ಒತ್ತುವರಿ ಮಾಡ್ಕೊಂಡು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ 100ಕ್ಕೆ 100 ಒತ್ತುವರಿ ಆಗಿರುವಂತದ್ದು ಎಲ್ಲ ತೆರವುಗೊಳಿಸ್ತೀವಿ.
ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ವಿಷಯ ಏನು ಅಂದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಈ ಹಣ್ಣಿನ ವ್ಯಾಪಾರಿಗಳು ಹಣ್ಣನ್ನ ಮಾರ್ಕೊಂಡು ಇದ್ರು. ಆದ್ರೆ ಅಲ್ಲಿ ತುಂಬಾ ಇಕ್ಕಟ್ಟಾಗೋದು, ಜನಗಳಿಗೆ ಸಮಸ್ಯೆ ಆಗೋದು. ನಮ್ ದೊಡ್ಡಬಳ್ಳಾಪುರದ ಜನಕ್ಕೆ ಎಲ್ರಿಗೂ ಗೊತ್ತಾಗ್ಲಿ, ಈ ಹಣ್ಣಿನ ವ್ಯಾಪಾರ ನಡೀತಾ ಇರೋಂತ ಜಾಗ ಇಂದಿರಾ ಕ್ಯಾಂಟೀನು ಮತ್ತೆ ನೆಲದಾಂಜನೇಯ ಸ್ವಾಮಿ ದೇವಸ್ಥಾನದ ರೋಡು. ಮತ್ತೆ ನಮ್ ದೊಡ್ಡಬಳ್ಳಾಪುರದ ಜನ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ನೋಡ್ರಿ. ನಮ್ಮ ಹಣ್ಣಿನ ವ್ಯಾಪಾರಿಗಳು ಕೂಡ ನಮ್ಮ ಮುನ್ಸಿಪಲ್ ಅವ್ರಿಗೆ ಸ್ಪಂದಿಸಿದ್ದಾರೆ. ಅವರು ಕೂಡ ಒಂದು 2 ವಾರ 3 ವಾರ ಇವ್ರಿಗೆ ತೊಂದರೆ ಆಗ್ಬೋದು, ಕಮ್ಮಿ ಆಗುತ್ತೆ ವ್ಯಾಪಾರ, ಮೊದ್ಲಂಗ ಆಗಲ್ಲ. ಆದ್ರೆ ಎಲ್ಲಾ ಜನಕ್ಕೂ ಗೊತ್ತಾದ್ಮೇಲೆ ಅವ್ರಿಗೂ ಕೂಡ ವ್ಯಾಪಾರ ಸರೋಗುತ್ತೆ. ಬನ್ನಿ ನಮ್ಮ ಹಣ್ಣಿನ ವ್ಯಾಪಾರಿಗಳನ್ನೇ ನಾವು ಮಾತಾಡ್ಸೋಣ.
ಈ ನಮ್ಮ ದೊಡ್ಡಬಳ್ಳಾಪುರದ ಆಪಲ್ ಅಂಗಡಿಗಳು ಏನಿದಾವೆ ಅದು ದೊಡ್ಡಬಳ್ಳಾಪುರ ಸರ್ಕಲ್ ನಲ್ಲಿ ಇದ್ವು. ಸುಮಾರು 30-25 ವರ್ಷದಿಂದ ಇದ್ವು. ಇವಾಗ ಸಡನ್ಲಿ ತೆಗೆದ್ಬಿಟ್ಟು ಈ ಸೈಡ್ ಹಾಕೋರೆ, ಜನ ಟ್ರಾಫಿಕ್ ಜಾಸ್ತಿ ಅಂದ್ಬಿಟ್ಟು ತೆಗೆದ್ಬಿಟ್ಟವ್ರೆ. ಹೆಂಗೆ ತೆಗ್ದಿದಾರೋ ಆ ಥರ ನಮ್ಗೆ ಸ್ವಲ್ಪ ವ್ಯಾಪಾರ ಕಮ್ಮಿ ಇದೆ ಮೊದ್ಲಿಂದ. ಇವಾಗ ಸ್ವಲ್ಪ ಬೇಜಾನ್ ಕಮ್ಮಿ ಇದೆ, ಜನಗಳಿಗೆ ಗೊತ್ತಿಲ್ಲ. ಇದನ್ನು ನೋಡಿ ಜನಗಳು ಏನಿದ್ದಾರೆ ಎಲ್ಲಾರು ಶೇರ್ ಮಾಡಿದ್ರೆ ನಮಗೂ ಒಳ್ಳೇದಾಗುತ್ತೆ, ವ್ಯಾಪಾರ ಚೆನ್ನಾಗೋಗುತ್ತೆ. ಏನಿಲ್ಲ, ದೊಡ್ಡಬಳ್ಳಾಪುರ ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿಂದ ಸ್ವಲ್ಪ ಕೆಳಗಡೆ ಒಂದು 500 ಕಿಲೋಮೀಟರ್, 500 ಮೀಟರ್ ಅಷ್ಟೇ ದೂರ ಇರೋದು. ಬಂದು ಏನಾಯ್ತು ಅದು ಖರೀದಿ ಮಾಡಿದ್ರೆ ಹಣ್ಣುಗಳು ನಮಗೂ ಒಳ್ಳೇದಾಗುತ್ತೆ ಜನಗಳು.
ಕೊಡೋದ್ ದೇವ್ರು ಎಲ್ಲಿದ್ರು ಕೊಡ್ತಾನೆ, ಅವ್ರ ಮೇಲೆ ನಂಬಿಕೆ. ಎಲ್ಲ ಸ್ವಲ್ಪ ದಿನ ಹೆಂಗೋ ಕಾಲ ಕಡ್ದ್ರಿ, ಇಲ್ಲೂ ಹೆಂಗೋ ವ್ಯಾಪಾರ ನಿಧಾನಕ್ಕೆ ಮೂವಿಂಗ್ ಆಗ್ತಾ ಐತೆ. ಸ್ವಲ್ಪ ದಿವಸ ಇಲ್ಲೂ ಜನಗಳಿಗೆಲ್ಲ ಗೊತ್ತಾದ್ರೆ ಜನ ಬರ್ತಾರೆ.
ನಾವು ಒಂದು 2-3 ತಿಂಗಳಿಂದ ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದೀವಿ. ಒಂದು ಏನಂದ್ರೆ ನಮ್ಮ ಕೌನ್ಸಿಲ್ ಸಭೆಯಲ್ಲಿ ಇಟ್ಕೊಂಡು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತೆ ನಮ್ಮ ಕೌನ್ಸಿಲ್ ಅಲ್ಲಿ ಎಲ್ಲ ಗೌರವಾನ್ವಿತ ಸದಸ್ಯರು ಎಲ್ಲ ಚರ್ಚೆ ಮಾಡಿ ಆಮೇಲೆ ನಮ್ಗೆ ಇದಕ್ಕೆ ತುಂಬಾ ಪೂರ್ವ ಸಹಕಾರ ನೀಡಿದ್ದು ಅಂತ ಹೇಳಿದ್ರೆ ನಮ್ಗೇನು ಈ ಸಂಘದ ಅಧ್ಯಕ್ಷರಾದ ವೆಂಕಟೇಶು ಕುಮಾರು ಮತ್ತೆ ಟೀಮ್ ಅವರೆಲ್ಲ ತುಂಬಾ ಸಹಾಯ ಮಾಡಿದ್ರು. ಈ ಒಂದು ಕಾರ್ಯಕ್ರಮ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅಂದ್ರೆ ಆಯ್ತು ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲೇನ್ ಸರ್ಕಲ್ ಕ್ಲಿಯರೆನ್ಸ್ ಇತ್ತಲ್ಲ ಅದನ್ನೆಲ್ಲ ಇಲ್ಲಿ ಶಿಫ್ಟ್ ಮಾಡೋದಕ್ಕೆ ಇವ್ರಿಗೂ ಮೂಲಭೂತ ಸೌಕರ್ಯಗಳನ್ನ ವ್ಯವಸ್ಥೆ ಮಾಡ್ಕೊಟ್ವಿ. ಅದರಿಂದ ಎಲ್ಲರೂ ಸಹಕರಿಸಿದ್ದಾರೆ. ಇದರಿಂದ ಸಾರ್ವಜನಿಕರಿಗೂ ಅನುಕೂಲ ಆಗ್ತದೆ. ಇವತ್ತು ಏನಕ್ಕೆ ಬಂದಿರೋದು ಅಂತ ಹೇಳಿದ್ರೆ ಇವಾಗ ಪೊಲೀಸ್ ಇಲಾಖೆಯಿಂದ, KSRTC ಇಂದ, BMTC ಇಂದ ಎಲ್ಲ ಬರ್ತಾ ಇದ್ದಾರೆ. ಏನ್ ಬೇಸಿಕ್ ಫೆಸಿಲಿಟೀಸ್ ಇದೆಯಲ್ಲ ಅವನ್ನೆಲ್ಲ ಇನ್ನೂ ಅನುಕೂಲಗಳು ಮಾಡ್ಕೊಟ್ಟು ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಬಗೆಹರಿಸೋಣ ಅಂತ ಇವತ್ತು ಬಂದಿತ್ತು. ಮುಂದಿನ ದಿನಗಳಲ್ಲಿ ಮಾರ್ಕೆಟ್ ಒಳಗಡೆ ಹೋಗಿ ಮಾರ್ಕೆಟ್ ಅಲ್ಲಿ ಏನ್ ಲೈನ್ ಅಲ್ಲಿ ಹಾಕಿದೀವಲ್ಲ ಅದನ್ನ ದಾಟ್ ಹೊರಗಡೆ ಬರ್ತಾ ಇದ್ದಾರೆ ಅಂದ್ರೆ ಅದನ್ನು ಸರಿ ಮಾಡಿಸೋಂತ ವ್ಯವಸ್ಥೆ ಮಾಡ್ತೀವಿ. ಇವಾಗ ಏನ್ ಬಸ್ಗಳು ಅಡ್ಡ ಆಗ್ತಾ ಇದಾರೆ ಅದಕ್ಕೋಸ್ಕರ ಬ್ಯಾರಿಕೇಡ್ ಹಾಕ್ಬಿಡಿ ಇಲ್ಲಿ ಬಸ್ಗಳು ನಿಲ್ಸ್ಬಾರ್ದು ಅಂತ ವ್ಯವಸ್ಥೆ ಮಾಡಿದೀವಿ. ಆಮೇಲೆ ಇನ್ನೊಂದು ವಿಶೇಷತೆ ಏನಂದ್ರೆ ಒಂದು ತರ್ಕ ಹಣ್ಣಿನ ಅಂಗಡಿ ಅಂತಲ್ಲ, ಎಲ್ಲಾ ಹಣ್ಣಿನ ಅಂಗಡಿನೂ ಇಲ್ಲೇ ಹಾಕಿದೀವಿ. ಜನಗಳಿಗೆ ಏನಾಗತ್ತೆ ಅಂತ ಹೇಳಿದ್ರೆ ಜನಗಳು ಹಣ್ಣು ಬೇಕಂದ್ರೆ ಇಲ್ಲೇ ಬರ್ಬೇಕು ಅವರು. ಇವಾಗ ಒಂದ್ ಬಿಟ್ಟು ಮಾಡಿದ್ರೆ ಪಾಪ ಒಬ್ರ ಕಷ್ಟ ಒಬ್ರ ಕಷ್ಟ ಇದಾಗ್ತಿತ್ತು. ಆ ನಿಟ್ಟಿನಲ್ಲಿ ಎಲ್ಲ ಆಗ್ತಾ ಇದೆ.
ಸರ್, ನಿಧಾನಕ್ಕೆ ಜನಗಳಿಗೂ ಗೊತ್ತಾಗ್ತಾ ಇದೆ ಇಲ್ಲಿ ಮಾಡಿದ್ದಾರೆ.
ಜನಗಳು ಗೊತ್ತಾಗಿ ಇಲ್ಲಿ ಬರ್ತಾರೆ, ಎಲ್ರಿಗೂ ಅನುಕೂಲ ಆಗುತ್ತೆ.
ಮತ್ತೆ ಈಗ ಆದ್ರೆ ಇವ್ರು ಮಾಡಿರೋದು ಒಳ್ಳೆ ಕೆಲ್ಸನೇ. ಸಾರ್ವಜನಿಕರಿಗೆ, ನಮ್ ದೊಡ್ಡಬಳ್ಳಾಪುರದ ಜನಕ್ಕೆ, ನಮ್ ದೊಡ್ಡಬಳ್ಳಾಪುರ ನಾವು ಇದ್ ಮಾಡ್ಕೋಬೇಕು, ಬೆಳೆಸ್ಬೇಕು ಅಂತ ಹೇಳಿ ಅವರು ಪಾಪ ನಿಮ್ಗೆ ಸಹಕಾರ ಕೊಟ್ಟಿದ್ದಾರೆ.
ಇಲ್ಲ, ತುಂಬಾ ಸಹಕಾರ ನೀಡಿದ್ದಾರೆ. ಇವಾಗ ಏನು ವರ್ತಕರ ಸಂಘದವರಾಗ್ಲಿ, ಅವ್ರ ಅಧ್ಯಕ್ಷರಾಗ್ಲಿ, ಕುಮಾರ್ ಅವರಾಗ್ಲಿ, ಇಲ್ಲಿ ಏನು ವೆಂಕಟೇಶ್ ಅವರಾಗ್ಲಿ, ಇಲ್ಲಿನ ಎಲ್ಲಾ ಏನು ಬೀದಿ ಬದಿ ವ್ಯಾಪಾರದ ಎಲ್ಲಾ ಎಲ್ರಿಗೂ ನಾನು ಕೃತಜ್ಞತೆ ಯಾಕೆ ಸಲ್ಲಿಸಬೇಕು.
ಹೌದು ಸರ್,
ಯಾಕೆ ಅಂತಂದ್ರೆ ಅವ್ರ ಸಹಕಾರ ಇದ್ರಿಂದ ಇವೆಲ್ಲ ಮಾಡಕ್ ಆಗ್ತಾ ಇತ್ತು.
Doddaballapura Suddi ಅವರು ಏನು ಪ್ರಚಾರ ಮಾಡ್ಲಿಕ್ಕೆ ಬಂದಿದ್ದೀರಾ, ಬಹುಶಃ ದೊಡ್ಡಬಳ್ಳಾಪುರದ ಜನಸಂಖ್ಯೆ 2.5 ಲಕ್ಷ ಮೀರಿ ಈಗಾಗಲೇ ವಾಹನ ದಟ್ಟಣೆಗೆ ಮತ್ತೆ ವಿದ್ಯಾರ್ಥಿಗಳು ಓಡಾಡೋದಕ್ಕೆ ಮತ್ತೆ ಬೀದಿ ಬದಿ ವ್ಯಾಪಾರಿಗಳು ಏನು ಅಂಗಡಿಗಳು ಇಟ್ಕೊಂಡಿದ್ರು, ಸೊ ಒಂದು 5 ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಒಂದು ದೇವಸ್ಥಾನ ಮತ್ತೆ ಗವರ್ಮೆಂಟ್ ಹಾಸ್ಪಿಟಲ್ ಮುಂದೆ ಫುಟ್ಪಾತ್ನ ಅವ್ರಿಗೆ ಮಾಡಿಕೊಟ್ಟು ಮರದ ನೆರಳಿದೆ, ಲೈಟ್ಗಳು ಹಾಕ್ಸ್ಕೊಟ್ಟಿದೀವಿ ಲಾಟ್ರಿ ಮುಖಾಂತರ ಹೆಚ್ಚಿ. ಸೊ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ದಂಗೆ ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಇಲ್ಲಿಗೆ ಶಿಫ್ಟ್ ಮಾಡಿದೀವಿ. ಈಗ ಎಲ್ರನ್ನೂ ಕೇಳ್ಕೊಂಬಂದಿದ್ದೀರಲ್ಲ, ವ್ಯಾಪಾರ ಚೆನ್ನಾಗ್ ಆಗ್ತಾ ಇದೆ. ಸೊ ನಾವ್ ಇನ್ ಮುಂದೆ ಒಳ್ಳೆ ನೆರಳಿದೆ, ಸಾರ್ವಜನಿಕರು ಇಲ್ಲೇ ಬಂದು ಹೋಗಕ್ಕೆ ಅನುಕೂಲ ಆಗಿದೆ. ಬಸ್ ಸ್ಟ್ಯಾಂಡ್ ಅಲ್ಲಿ ಗಾಡಿ ನಿಲ್ಸಕ್ ಆಗ್ತಾ ಇರ್ಲಿಲ್ಲ. ಈ ಟೂ ವೀಲರು, ಮಹಿಳೆಯರು, ಫ್ಯಾಮಿಲಿಗಳು ಇಲ್ಲಿ ಗಾಡಿ ನಿಲ್ಸಿ ಹಣ್ಣು ತಗೊಂಡೋಗುವಂತ ಜಾಗ ನಮ್ಗೆ ಹುಡ್ಕೊಟ್ಟಿದ್ದೀರಾ ಅಂತೇಳಿ ಅವರು ಖುಷಿಯಿಂದ ವ್ಯಾಪಾರ ಮಾಡ್ತಾ ಇದ್ದಾರೆ.
ಹೌದು, ವ್ಯಾಪಾರಿಗಳೆಲ್ಲ
ಸೊ ಇನ್ ಮುಂದೆ ಇನ್ನೂ ಬಹಳಷ್ಟು ಮೂಲಭೂತ ಸೌಕರ್ಯಗಳೇನ್ ಬೇಕೋ ಅದನ್ನ ಮಾಡ್ಕೊಡ್ತೀವಿ. ನಗರದಲ್ಲಿ ಯಾವ್ದು ಇಸ್ಲಾಂಪುರ ರೋಡ್ ಇರ್ಬೋದು, ಡಿ ಕ್ರಾಸ್ ರೋಡ್ ಇರ್ಬೋದು, ಬಹುತೇಕ ಮುಖ್ಯ ರಸ್ತೆಗಳು ಯಾವ್ಯಾವ ಫುಟ್ಪಾತ್ ಒತ್ತುವರಿ ಮಾಡ್ಕೊಂಡು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ 100ಕ್ಕೆ 100 ಒತ್ತುವರಿ ಆಗಿರೋಂಥದ್ದು ಎಲ್ಲ ತೆರವುಗೊಳಿಸ್ತೀವಿ.
ಸರ್ ಹೇಳಿದ್ರಲ್ಲ, ಇನ್ನು ಮುಂದಕ್ಕೆ ನಮ್ ದೊಡ್ಡಬಳ್ಳಾಪುರ ಇನ್ನೂ ಅಭಿವೃದ್ಧಿ ಹೊಂದ್ಲಿ. ತಿರ್ಗ ಆಮೇಲೆ ಅವ್ರು ಏನೇನೋ ಅನ್ಕೊಂಡಿದ್ದಾರೆ, ಆ ಯೋಜನೆಗಳೆಲ್ಲ ಕಾರ್ಯರೂಪಕ್ಕೆ ಬರ್ಲಿ. ಮತ್ತೆ ಈ ವಿಡಿಯೋ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಗೊತ್ತಾಗ್ಲಿ. ನಮ್ ದೊಡ್ಡಬಳ್ಳಾಪುರದ ಜನ 500 ಮೀಟರ್ ದೂರ ಇದೆ ಅಷ್ಟೇ, ಜಾಸ್ತಿ ದೂರ ಇಲ್ಲ. 500 ಮೀಟರ್ ದೂರದಲ್ಲಿ ಇವ್ರಿಗೆ ಒಳ್ಳೆ ಅನುಕೂಲ ಮಾಡ್ಕೊಟ್ಟಿದ್ದಾರೆ ಹಣ್ಣಿನ ವ್ಯಾಪಾರಿಗಳಿಗೆ.